ಏನಾಯ್ತು ರೀ SIT? ಅಲ್ಲಿ ಒಂದರಿ ಬುರುಡಿ ಸಿಕ್ಕುವ, ಒಂದರಿ ಎಲುವು ಸಿಕ್ಕುವ, ಏನು ಸಿಕ್ಕುವ ಅಲ್ಲಿ? ಏನು ಸಿಕ್ಕು? ಪಾನ್ ಪರಾಗ್ ಚೀಟಿ ಸಿಕ್ಕು, ಗುಟ್ಕಾ ಚೀಟಿ ಸಿಕ್ಕು. ಅದಕ್ಕೆ 20 ಫೂಟ್ ತೆಗ್ಗ ಹಾಡಿದ್ರೆ 20 ಫೂಟ್ ತೆಗ್ಗ ಯಾರು ಹಡ್ತಾರನ್ರಿ? ಹಿಂದೂಗಳೊಳಗೆ ಯಾರು ಹಡ್ತಾರ? ನಮ್ಮ ಲಿಂಗಾಯತರೊಳಗೆ ಹಡ್ಡೋದೇ 6 ಫೂಟ್ ಹಡ್ತಾರೆ. 20 ಫೂಟ್ದೊಳಗೆ ಅಂಥ ಅಡವಿಯಾಗ ಹೆಂಗೆ ಮುಚ್ಚಿಡ್ತಿರ್ಬೇಕು? ಪಾಪ SIT ಅಲ್ಲಿ ಮಾಡಿದ್ದೆ ಸೋನಿಯಾ ಗಾಂಧಿ, ರಾಹುಲ್ ಗಾಂಧಿ ಒತ್ತಾಯಕ್ಕೆ. ಅವ್ರಿಗೆ ಒಟ್ಟು ಹಿಂದೂ ಸಮಾಜ, ಹಿಂದೂ ಧರ್ಮವನ್ನು ಅಪಮಾನ ಮಾಡಬೇಕು, ಧರ್ಮಸ್ಥಳ ಅಪಮಾನ ಮಾಡಬೇಕು. ಅಲ್ಲಿ ಅಯ್ಯಪ್ಪ ಸ್ವಾಮಿದು ಮಾಡಲಿಲ್ಲ, ಈಗ ಇದಕ್ಕೆ ಬೆನ್ನತ್ತಾರೆ ಚಾಮುಂಡಿಗೆ, ಅದು ಅಪವಿತ್ರ ಮಾಡೋದು. ಅದಕ್ಕೆ ಹಿಂದೂ ಧರ್ಮ ದೇವಸ್ಥಾನಗಳನ್ನು ಒಂದು ರೀತಿ ಟಾರ್ಗೆಟ್ ಸೋನಿಯಾ ಗಾಂಧಿ, ರಾಹುಲ್ ಗಾಂಧಿ ಮಾಡ್ಯಾರ. ಅದರ ನಿರ್ದೇಶನ ಸಿದ್ದರಾಮಯ್ಯಗೆ ಬಂದೈತೆ. ಸಿದ್ದರಾಮಯ್ಯ ಅಂದ್ರೆ ಪಾಪ ನಮ್ಮ ಹೋಮ್ ಮಿನಿಸ್ಟರ್ ಅಂತರೂ ಅವ್ರಿಗೇನೂ ಗೊತ್ತಿರೋದಿಲ್ಲ. ಇಲ್ಲಿ ಕರ್ನಾಟಕದಾಗ 10 ಸತ್ತ ಅಂದರೂ ನೋಡ್ತೇನೆ, ಗೊತ್ತಿಲ್ಲ, ಪರಿಶೀಲಿಸ್ತೇನೆ, ಅದನ್ನು ನನಗೆ ಇನ್ನೂ ನನ್ನ ಗಮನಕ್ಕೆ ಬಂದಿಲ್ಲ. ಗಮನಕ್ಕೆ ಬರಲಾರ್ದ ಹೋಮ್ ಮಿನಿಸ್ಟರ್ ಅದಾರೆ. ಡೆಪ್ಯೂಟಿ CM ಅಂತ ಏನು ಹೇಳೋದು ಕತಿನೇ ಬೇಕಾಗಿಲ್ಲ. ಅದಕ್ಕೆ ಕರ್ನಾಟಕದಲ್ಲಿ ಆಡಳಿತ ಅನ್ನೋದು ಎಲ್ಲ ಭ್ರಷ್ಟಾಚಾರ ಅಂತರೂ ವ್ಯಾಪಕ ಭ್ರಷ್ಟಾಚಾರ ಅಂತರೂ ಎಲ್ಲಿ ಹೋದರೂ ರೊಕ್ಕ ಇಲ್ಲಾರ್ದು ಏನು, ಅದು 10 ಪಟ್ಟು ಆಗೈತೆ ರೇಟ್. ನಿನ್ನೆ ಸಬ್ ರಿಜಿಸ್ಟರ್ ಮತ್ತೊಂದು 1% ಏರ್ಸ್ಯಾರ ನೋಡ್ರಿ. ಸರ್ಕಾರ ಎಷ್ಟು ಫ್ರಾಡ್ ಮಾಡ್ತೈತೆ ಅನ್ನೋದು ನೀನೇ ಉದಾಹರಣೆ ಹೇಳ್ತೀನಿ. 2 ದಿವಸದಿಂದ ಅದೇನು ಇದನ್ನು ನೆಟ್ ಸರ್ವರ್ನೇ ಡೌನ್ ಮಾಡಿ ಇಟ್ಬಿಟ್ಟಾರೆ. ಸರ್ವರ್ ಯಾಕಪ್ಪ ಅಂದ್ರೆ 1% ಇದ್ದಿದ್ದು 2% ಮಾಡ್ಯಾರ. ಈ ಗ್ಯಾರಂಟಿ ಕೊಟ್ಟು 65,000 ಕೊಟ್ಟಿದ್ದೆ, ನಮ್ಮ ಯಾಕೆ ಟೊಪ್ಪಿಗೆ ಹಾಕ್ಯಾರಲ್ಲ. ಹಿಂಗೆ ರೊಕ್ಕ ತೆಗೆದು ಇಲ್ಲಿ ರೊಕ್ಕ ತೆಗೆದು ಇಲ್ಲೇ ಹಾಕ್ಲಕತ್ತ. ಅದಕ್ಕೆ ಏನಾಗೈತೆ ಕರ್ನಾಟಕದಾಗ 2 ದಿವಸ ಸರ್ವರ್ ಬಂದ್ ಮಾಡ್ತಾರೆ ರೀ, ಒಂದು ಸರ್ಕಾರನೇ ಬಂದ್ ಮಾಡ್ತದೆ. ನಂದೇ ಖರೀದಿ ಇತ್ತು, ನಮ್ಮ ಸಕ್ಕರೆ ಕಾರ್ಖಾನೆದು 113 ಎಕರೆ ಖರೀದಿ ಇತ್ತು ಮೊನ್ನೆ. ನಿನ್ನೆ ಸರ್ವರ್ ಡೌನ್ ಐತಿ, ಮೊನ್ನೆ ಸರ್ವರ್ ಡೌನ್ ಐತಿ. ನಿನ್ನೆ ಆ ರೇಟ್ ಹೆಚ್ಚಾದ ಮ್ಯಾಗ ಮತ್ತೆ ಸರ್ವರ್ ತಂತಾನೆ ಆಟೋಮೆಟಿಕ್ ಇದಾಗೈತೆ. ಅಂದ್ರೆ ಎಷ್ಟು ಎಲ್ಲಾದ್ರ ಮ್ಯಾಗೂ ಮರಣ ಉತ್ತಾರಿ ಮ್ಯಾಗ 25 ರೂಪಾಯಿ ಹಾಕ್ಯಾರ. ಗ್ಯಾರಂಟಿ ಏನು ಗ್ಯಾರಂಟಿ ಇದು? ಅದಕ್ಕೆ ದುರ್ದೈವ ಅಂದ್ರೆ BJP ಕೆಲವು ನಾಯಕರು ಕಾಂಗ್ರೆಸ್ಸಿನ ಜೊತೆಗೆ ಹೊಂದಾಣಿಕೆ ಆಗ್ಯಾರ. ನಾ ಹೇಳ್ದಲ್ಲ ಆಗಲೇ ಪೊಲೀಸ್ ಅಧಿಕಾರಿಗೆ ಬೈಲಾಕತ್ತೀರಿ ಯಾರು ಕರಿ ಬಸವ ಬಿಳಿ ಬಸವ ಅಂತ ನಮ್ಮ ಅಶೋಕ. ನಾ ಅವಾಗೇ ಎದ್ನೇ ತಿಳಿದು ಎಲ್ಲ ನಾಟಕ ಕಂಪ್ನಿ ಬಿಡು, ಅಲ್ಲಿ ಕೂತಾರಲ್ಲ Siddaramaiah, DK Shivakumar, home minister 3 ಮಂದಿನ ಟಾರ್ಗೆಟ್ ಮಾಡಿ ಮಾತಾಡು. ನೀ ಕರಿ ಆ ಪೊಲೀಸ್ ಅಧಿಕಾರಿ ಏನು ಮಾಡ್ತಾರ ತಂದೇನ ಅವ್ರಿಗೆ ಆರ್ಡರ್ ಮಾಡ್ಯಾರ, ಅವ್ರು ಮಾಡ್ಯಾರ, ಪೊಲೀಸರದ್ದು ಎಂತಪ್ಪ. ನಾಟಕ ಕಂಪನಿ ಅಶೋಕ ಬಿಡು ಅಂದ್ಕೊಳ್ಳಿ, ನೀ ಯತ್ನಾಳಿಗೆ ಹೇಳಪ್ಪ, ಕೈ ಕೈ ಮುಗಿತೀನಿ, ನಮ್ಗೆ ಹಂಗೆ ತೊಂದರೆ ಮಾಡಬಾರ್ದು. ತೊಂದರೆ ನಾ BJPನೇ ಹೊರಗೆ ಹಾಕಿರಲ್ಲ, ನಂದೇನು ಐತಿ.
ಮುಂದೆ ಹೆಂಗ್ ಸರ್?
ಮೇನ್ ಅವರು ಕ್ಯಾಸೆಟ್ ಇವ್ರ ಬಲ್ಲಿ ಅದಾವ, ಇವ್ರ ಕ್ಯಾಸೆಟ್ ಅವ್ರ ಬಲ್ಲಿ ಅದಾವ. ವಿಜಯೇಂದ್ರ ಅಂತೂ ಬಾಯಿನೇ ತೆಗಿದಿಲ್ಲ, ಯಾಕಂದ್ರೆ ಅವ್ರ ಅಪ್ಪಂದೇ ಪೋಕ್ಸೋ ಐತಿ. ಖರ್ಗೆ, ಪ್ರಿಯಾಂಕಾ ಖರ್ಗೆ ವಿರುದ್ಧ ಮಾತಾಡೋ ತಾಕತ್ತೈತ್ರೆ ವಿಜಯೇಂದ್ರಗ? ಅವ ಹೇಳ್ತಾನೆ ಪ್ರಿಯಾಂಕಾ ಖರ್ಗೆ, "ಏ ಹುಷಾರ್, ನಿಮ್ಮ ಅಪ್ಪಂದು ಪೋಕ್ಸೋ ತೆಗಿತೀನಿ ಹುಷಾರ್." ಆ ಪಾಪ ಚಲವಾದಿ ನಾರಾಯಣ ಸಾಬ್ ಇವ ಒಳ್ಳೆ ವಿರೋಧ ಪಕ್ಷ ಸಮರ್ಥವಾಗಿ ಹೋರಾಟ ಮಾಡ್ಲಕತ್ತಿದ್ದ ಒಬ್ಬ ದಲಿತ ಮುಖಂಡಾಗಿ. ಯಡಿಯೂರಪ್ಪ ಫೋನ್ ಮಾಡಿ ಹೇಳ್ತಾನ, "ಏಯ್, ಖರ್ಗೆ ಅವ್ರ ಬಗ್ಗೆ ಮಾತಾಡಿದ್ರೆ ಹುಷಾರ್, ನೀನು ವಿರೋಧ ಪಕ್ಷ ತೆಗಿತೀನಿ" ಅಂತಾನೆ. ಅಂದಾಗಿದು ಇದು ಹೊಂದಾಣಿಕೆ ತಿರೋ ಅಥವಾ ನೀವು ಏನೋ ನೀವು TV ಅವರು ಏನೋ ಹೊಡಿತಿರೋ? ಧೀಮಂತ ನಾಯಕ ಕರ್ನಾಟಕಕ್ಕೆ ವಿಜೇಂದ್ರ ಇಲ್ಲ, ಕರ್ನಾಟಕಕ್ಕೆ ಇಲ್ಲ, ಕರ್ನಾಟಕ ವಿಜೇಂದ್ರ ಇಲ್ಲಿಕಂದ್ರೆ BJP
ನಿಮ್ದು ಹೇಳಿ ಸರ್ ಈಗ. ನೆಕ್ಸ್ಟ್ ನಿಮ್ದು ಈಗ ಬಿಜೆಪಿ ಸೇರ್ಪಡೆ ಯಾವಾಗ? ಏನ್ ನಿಮ್ದು ಬಿಜೆಪಿ ಸೇರ್ಪಡೆ ಯಾವಾಗ?
2028ಕ್ಕೆ ಈ ರಾಜ್ಯದಲ್ಲಿ ನಾನೇ ಇರ್ತೇನೆ.